ಇನ್ನು ಮತ್ತೊಂದು ಕಡೆ ಧರ್ಮಸ್ಥಳದಲ್ಲಿ ಅಸ್ಥಿಪಂಜರ ಶೋಧ ಕಾರ್ಯಾಚರಣೆ ಅಂತಿಮ ಘಟ್ಟಕ್ಕೆ ಬಂದಿದೆ. ಮಾಸ್ಕ್ ಮ್ಯಾನ್ ತೋರಿಸಿದಂತಹ ಕೊನೆಯ ಪಾಯಿಂಟ್ನಲ್ಲಿ ಹುಡುಕಾಟವನ್ನು ಕೂಡ ಇವತ್ತು ನಡೆಸಲಾಯಿತು. ಹಾಗಿದ್ರೆ ಮುಂದಿನ ತನಿಖೆ ಹೇಗಿರುತ್ತೆ, ಅಧಿಕಾರಿಗಳು ಏನೆಲ್ಲ ಮಾಡ್ತಾರೆ, ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ಹದಿನಾಲ್ಕು ದಿನ ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರಗಳ ಹುಡುಕಾಟ ಶುರುವಾಗಿ ಇವತ್ತಿಗೆ ಹದಿನಾಲ್ಕು ದಿನಗಳಾಗಿವೆ. ಮಾಸ್ಕ್ ಮ್ಯಾನ್ ಎಲ್ಲೆಲ್ಲಿ ತೋರಿಸ್ತಿದ್ದಾನೋ ಅಲ್ಲೆಲ್ಲ ಶೋಧ ಕಾರ್ಯ ನಡೆಯುತ್ತಿದೆ. ಟೊಂಕ ಕಟ್ಟಿ ನಿಂತಿರುವ ಎಸ್ಐಟಿ ಅಧಿಕಾರಿಗಳು ಬಿಸಿಲು ಮಳೆ ಎನ್ನದೆ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಮಾಸ್ಕ್ ಮ್ಯಾನ್ ತೋರಿಸಿದ ಜಾಗದಲ್ಲೆಲ್ಲ ಶೋಧ ನಡೆಯುತ್ತಿದೆ. ಈವರೆಗೆ ಎಸ್ಐಟಿ ಅಧಿಕಾರಿಗಳು ಇಪ್ಪತ್ತಕ್ಕೂ ಹೆಚ್ಚು ಕಡೆ ಭೂಮಿಯನ್ನ ಅಗೆದಿದ್ದಾರೆ. ಈ ನಡುವೆ ನೇತ್ರಾವತಿ ನದಿ ದಡದಲ್ಲಿರುವ ಹದಿಮೂರನೇ ಪಾಯಿಂಟ್ ಕೌತುಕವನ್ನು ಉಳಿಸಿಕೊಂಡಿತ್ತು. ಯಾಕಂದ್ರೆ ದೂರುದಾರ ತಾನು ಇದೇ ಜಾಗದಲ್ಲಿ ಹೆಚ್ಚು ಹೆಣಗಳನ್ನ ಹೂತಿದ್ದೇನೆಂದು ಹೇಳಿದ್ದ. ಹೀಗಾಗಿಯೇ ಹದಿಮೂರನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ಮಹತ್ವದ್ದಾಗಿದೆ. ಸದ್ಯ ಅಸ್ಥಿಪಂಜರ ಸಿಕ್ಕಿರೋದು ಮಾತ್ರ ಒಂದು ಕಡೆ. ಈ ಎಲ್ಲ ಕಾರಣಗಳಿಂದ ಎಸ್ಐಟಿಗೆ ಮಾಸ್ಕ್ ಮ್ಯಾನ್ ಮೇಲಿನ ನಂಬಿಕೆ ಕೊಂಚ ತಗ್ಗಿದೆ. ಇವತ್ತು ಅಸ್ಥಿಪಂಜರ ಸಿಕ್ಕಿಲ್ಲ ಅಂದ್ರೆ ಶೋಧ ಅಂತ್ಯವಾಗುತ್ತ? ಹದಿಮೂರನೇ ಪಾಯಿಂಟ್ನ ಉತ್ಖನನದ ಬಳಿಕ ಏನಾಗುತ್ತೆ ಎನ್ನುವ ಕುತೂಹಲ ಮೂಡಿಸಿದೆ. ಒಂದ್ ವೇಳೆ ಇಲ್ಲಿ ಏನಾದರೂ ಅಸ್ಥಿಪಂಜರ ಸಿಕ್ಕರೆ ಪ್ರಕರಣಕ್ಕೆ ತಿರುವು ಸಿಕ್ಕಂತಾಗುತ್ತದೆ. ಪುನಃ ಮೊದಲಿನಿಂದ ಎಸ್ಐಟಿ ಶೋಧ ನಡೆಯುತ್ತೆ. ಈ ಬಾರಿ ಜಿಪಿಆರ್ ಬಳಸಿ ಕಾರ್ಯಾಚರಣೆಗೆ ಇಳಿಯುವ ಸಾಧ್ಯತೆ ದಟ್ಟವಾಗಿದೆ. ಆದರೆ ಹದಿಮೂರನೇ ಪಾಯಿಂಟ್ನಲ್ಲೂ ಅಸ್ಥಿಪಂಜರ ಸಿಗದೆ ಹೋದರೆ ಕಾರ್ಯಾಚರಣೆ ಎಲ್ಲಿಗೆ ನಿಲ್ಲಬಹುದು ಅಂತಿವೆ ಮೂಲಗಳು. ಹದಿಮೂರನೇ ಪಾಯಿಂಟ್ನಲ್ಲಿ ಮೂಳೆ ಸಿಗದಿದ್ರೆ ಮುಂದೇನು? ಎಸ್ಐಟಿ ಶೋಧ ನಿಲ್ಲಿಸಬಹುದು ಎಂದ ಸಿಎಂ. ಧರ್ಮಸ್ಥಳದ ಈ ಪ್ರಕರಣ ಸಾಕಷ್ಟು ಸದ್ದು ಮಾಡಿದೆ. ಈ ವಿಚಾರ ಕಾಂಗ್ರೆಸ್ನ ಸಿಎಲ್ಪಿ ಸಭೆಯಲ್ಲೂ ಮುನ್ನೆಲೆಗೆ ಬಂದಿದೆ. ಭಾವನಾತ್ಮಕ ಹೇಳಿಕೆ ಬಿಡಬೇಡಿ ಅಂತ ಸಿಎಂ ಸಿದ್ದರಾಮಯ್ಯ ತಮ್ಮ ಶಾಸಕರಿಗೆ ಕಿವಿಮಾತು ಹೇಳಿದ್ದಾರೆ. ಇನ್ನು ಮುಖ್ಯ ವಿಚಾರ ಅಂದ್ರೆ ಹದಿಮೂರನೇ ಪಾಯಿಂಟ್ನಲ್ಲೂ ಮೂಳೆಗಳು ಸಿಗದೆ ಹೋದ್ರೆ ಎಸ್ಐಟಿ ಶೋಧ ನಿಲ್ಲಿಸಬೇಕಾಗಬಹುದು ಅಂತ ಸಿಎಂ ಸಿದ್ದರಾಮಯ್ಯ ಸಭೆಯಲ್ಲಿ ಹೇಳಿದ್ದಾರೆ ಎನ್ನಲಾಗಿದೆ. ಆದರೆ ಸಚಿವರ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ತೀರ್ಮಾನಿಸ್ತೇವೆ ಅಂತಲೂ ಹೇಳಿದ್ದಾರೆ.
ಶೋಧ ಕಾರ್ಯಾಚರಣೆಯನ್ನ ಹದಿಮೂರನೇ ಪಾಯಿಂಟಿಗೆ ನಿಲ್ಲಿಸಬೇಕು ಅಂತ ಹೇಳಿ ಈಗ ಕೆಲವೊಂದಿಷ್ಟು ಮಾತುಗಳು, ಚರ್ಚೆಗಳು ಆಗಿರುವಂಥದ್ದು. ಆದರೆ ಮಾಸ್ಕ್ ಮ್ಯಾನ್ ಡಿಮ್ಯಾಂಡ್ ಇಟ್ಟಿರುವಂಥದ್ದು ಹದಿಮೂರನೇ ಪಾಯಿಂಟ್ನಲ್ಲಿ ಇವತ್ತು ಇನ್ನೂ ಕೂಡ ಆ ಡಿಗ್ ಮಾಡಿ ನೋಡಬೇಕು, ಇನ್ನೂ ಕೂಡ ಸಿಗುತ್ತೆ ಅಂತ ಆತ ಹೇಳಿರುವಂಥದ್ದು. ಸದ್ಯಕ್ಕೆ ಈ ಒಂದು ಈ ಎಲ್ಲ ಪಾಯಿಂಟ್ಗಳಲ್ಲಿ ಅಂದ್ರೆ ಈ ಒಂದು ಹದಿಮೂರನೇ ಪಾಯಿಂಟ್ ಅನ್ನ ಮುಗಿಸಿ ಏನಾದರೂ ಇಲ್ಲಿಗೆ ನಿಲ್ಲಿಸ್ತಾರಾ ಇಲ್ಲ ಮುಂದುವರಿತಾರ ಅನ್ನೋದು ಮುಂದಿನ ಹಂತದಲ್ಲಿ ಗೊತ್ತಾಗುತ್ತೆ.
ದೂರುದಾರನ ಮಂಪರು ಪರೀಕ್ಷೆಗೆ ಎಸ್ಐಟಿ ಚಿಂತನೆ. ಹೆಣಗಳನ್ನ ನಾನೇ ಹೂತಿದ್ದೇನೆ ಎಂಬ ಮಾಸ್ಕ್ ಮ್ಯಾನ್ ಅಣತಿಯಂತೆ ಎಲ್ಲವೂ ನಡೆಯುತ್ತಿದೆ. ಈತ ಎಲ್ಲೆಲ್ಲಿ ಜಾಗ ತೋರಿಸ್ತಾನೋ ಅಲ್ಲೆಲ್ಲ ಭೂಮಿ ಅಗೆಯಲಾಗ್ತಿದೆ. ಆದರೆ ದೂರುದಾರ ಹೇಳಿದಂತೆ ಅಸ್ಥಿ ಪಂಜರಗಳು ಸಿಗ್ತಿಲ್ಲ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಮಂಪರು ಪರೀಕ್ಷೆ ಅಥವಾ ಬ್ರೈನ್ ಮ್ಯಾಪಿಂಗ್ ಮಾಡುವ ಸಾಧ್ಯತೆ ಇದೆ. ಅನಾಮಿಕನ ಹೇಳಿಕೆಯಂತೆ ಅವಶೇಷಗಳು ಪತ್ತೆಯಾಗಿಲ್ಲ. ಹೀಗಾಗಿ ದೂರುದಾರನ ಪ್ರಾರಂಭಿಕ ಹೇಳಿಕೆಯಲ್ಲಿ ಗೊಂದಲವಿದೆಯಾ, ನಂತರದ ಹೇಳಿಕೆಯಲ್ಲಿ ಗೊಂದಲ ಇದೆಯಾ ಎಂದು ಪರಿಶೀಲನೆ ಮಾಡಲಾಗುತ್ತೆ. ತೋರಿಸಿದ ಜಾಗಗಳಲ್ಲಿ ಸ್ಥಳ ವಿವರಣೆಗಳಲ್ಲಿ ಸಮಯ, ದಿನಾಂಕ, ಭಾಗವಹಿಸಿದವರ ಹೆಸರಲ್ಲಿ ಗೊಂದಲ ಇದೆಯಾ ಎಂದು ಎಸ್ಐಟಿ ಶೋಧ ನಡೆಸುತ್ತಿದೆ. ಮುಂದುವರಿದು ತನಿಖೆಯಲ್ಲಿ ದೊರೆತ ತಾಂತ್ರಿಕ ಮಾಹಿತಿ ಮತ್ತು ದಾಖಲೆಗಳು ಈತನ ಮೌಖಿಕ ಹೇಳಿಕೆ ನಡುವೆ ಹೊಂದಾಣಿಕೆ ಇಲ್ಲದಿದ್ದರೆ ಎಸ್ಐಟಿ ಅರ್ಜಿ ಸಲ್ಲಿಸಲಾಗುತ್ತದೆ. ನಿಖರ ಮಾಹಿತಿ ಪಡೆಯುವ ಉದ್ದೇಶದಿಂದ ಮಂಪರು ಪರೀಕ್ಷೆ ಅಥವಾ ಬ್ರೈನ್ ಮ್ಯಾಪಿಂಗ್ ಸಾಧ್ಯತೆ ಇದೆ.
ಇವತ್ತಿನ ವಿಚಾರ ಏನಂತ ಹೇಳಿದ್ರೆ, ಇವತ್ತು ಆ ಹದಿಮೂರನೇ ಪಾಯಿಂಟ್ ಏನಾದ್ರೂ ಮತ್ತೆ ಈಗ ಆಗಿದ್ರೆ, ಅದ್ರ ಅಕ್ಕಪಕ್ಕ ಇರುವಂತ ಜಾಗದಲ್ಲಿ ಮತ್ತೆ ಆಗಿದ್ರೆ, ಇವತ್ತು ಕೂಡ ಸಿಗ್ಲಿಲ್ಲ ಅಂದ್ರೆ ಸೀದಾ ಆತನ ಬ್ರೈನ್ ಮ್ಯಾಪಿಂಗ್, ಮಂಪರು ಪರೀಕ್ಷೆ ಮಾಡಬೇಕು ಅನ್ನೋ ಒತ್ತಾಯಗಳು ಕೂಡ ಕೇಳಿಬಂದ್ರು ಆಶ್ಚರ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಈತ ಹೇಳ್ತಾ ಇರುವಂತದ್ದು ನಿಜನ ಸುಳ್ಳು ಅನ್ನೋದು ಆರಂಭಿಕದ ಹಂತದಲ್ಲಿ ಕನ್ಫ್ಯೂಷನ್ ಇತ್ತು. ಆದ್ರೆ ಎಲ್ಲೋ ಎಲ್ಲೋ ಒಂದ್ ಕಡೆ ಆತನನ್ನ ನಂಬಿದ್ರು, ನಂಬಿ ಎಲ್ಲಾ ರೀತಿ ಆತ ಹೇಳ್ದಂಗೆ ಕೇಳ್ಕೊಂಡೋಗಿ ಎಲ್ಲಾ ಕಡೆ ತೆಗೆದಿದ್ದಂಥದ್ದು. ಅಂದ್ರೆ ಈಗ ಒಂದರಿಂದ ಹನ್ನೆರಡನೇ ಪಾಯಿಂಟ್ವರೆಗೂ ಕೂಡ ಏನು ಆತ ಹೇಳ್ತಾ ಇದ್ದ ಆ ಪ್ರದೇಶಗಳಲ್ಲಿ ಸಿಗ್ತಾ ಇರಲಿಲ್ಲ. ಸೊ ಆಗ ಕೆಲವೊಂದು ಡೆಫಿನೇಷನ್ಗಳು ಬರ್ತಾ ಇತ್ತು. ಆತನಿಗೆ ಹದಿನೈದು ಇಪ್ಪತ್ತು ವರ್ಷದ ನೆನಪಿರುತ್ತಾ, ಅಲ್ಲಿ ತೋರಿಸುವಂತ ಜಾಗದ ಪಕ್ಕದಲ್ಲಿ ತೋರಿಸಿರ್ಬೋದು, ಈ ತರದೆಲ್ಲ ಇತ್ತು.
ಎಸ್ಐಟಿ ಕಚೇರಿಯಲ್ಲಿ ಸಾಕ್ಷಿದಾರರ ವಿಚಾರಣೆ. ಎಸ್ಐಟಿ ಕಚೇರಿಯಲ್ಲಿ ಇವತ್ತು ಇಬ್ಬರು ಸಾಕ್ಷಿದಾರರ ವಿಚಾರಣೆ ನಡೆಸಲಾಯಿತು. ಈ ವೇಳೆ ಟಿವಿ ನೈನ್ ಜೊತೆಗೆ ಮಾತನಾಡಿದ ಪುರಂದರ ತಮಗೆ ಗೊತ್ತಿರೋ ಮಾಹಿತಿಯನ್ನ ಹಂಚಿಕೊಂಡ್ರು. ಆತ ಹೆಣ ಹೂತಿದ್ದು ನೋಡಿದ್ದೇನೆ ಎಂದು ಹೇಳಿದ್ರು.
ಯಾವಾಗ ನೋಡಿದ್ರಿ ಈತ ಹೆಣ ಹೂತ ಹಾಕೋದನ್ನು?
ನಾನು ಸುಮಾರು ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹತ್ತರ ಒಳಗೆ ಆ ಸಮಯದಲ್ಲಿ ನಾನು ನೋಡಿದ್ದೀನಿ ಸರ್.
ಓಕೆ ಓಕೆ ಈಗ ಆ ಟೈಮಲ್ಲಿ ಹೆಣ ಹೂತಾಕ್ತಿದ್ದ ವ್ಯಕ್ತಿ ಈತನೇ ಅಂತ ಹೇಗೆ ನೀವು ಗುರುತು ಹಿಡಿತೀರಿ?
ಆವಾಗ ಅಲ್ಲಿ ಕಸ ಗುಡಿಸೋರು ಒಂದು ಮೂರ್ನಾಲ್ಕು ಫ್ಯಾಮಿಲಿ ಇದ್ದರು ಸರ್.
ಓಕೆ
ಅದರಲ್ಲಿ ಈಗ ಭೀಮ್ ಅಂತ ಏನು ಹೇಳ್ತಾರೆ, ಅವನ ಥರನೇ ಮೈಕಟ್ಟು ಇರುವಂಥ ವ್ಯಕ್ತಿಯನ್ನು ನಾನು ಅಲ್ಲಿ ನೋಡಿದ್ದೀನಿ ಸರ್.
ಓಕೆ
ನಾವು ಮಾತಾಡಿದ್ದೇವೆ ಅವ್ರ ಹತ್ರ ಎಲ್ಲ. ಅಂದರೆ ನಮ್ಮ ಅಂಗಡಿ ಎದುರುಗಡೆ ಕಸ ಗುಡಿಸ್ಕೊಂಡು ಇರ್ತಿದ್ರು.
ಮತ್ತೊಬ್ಬ ಸಾಕ್ಷಿದಾರ ತುಕಾರಾಂ, ನಾನು ಬೇರೆಯವರನ್ನ ನೋಡಿದ್ದೇನೆ, ಅವರು ನಾಲ್ಕೈದು ಜನ ಇದ್ರು ಎಂದಿದ್ದಾರೆ.
ಹೆಣ ಹೂತಾಕ್ತಿದ್ದಂಥವ್ರು ಯಾರು? ಅವರನ್ನು ನೋಡಿದ್ದೀರಾ? ಈಗ ಇರ್ತಕ್ಕಂಥ ಏನು ಅನಾಮಿಕ ಸಾಕ್ಷಿದಾರ ಆತನೇ ಹೂತು ಹಾಕಿದ್ನ? ಯಾರು ನೀವು ನೋಡಿದವ್ರು? ಯಾರು ಈಗ ಬಂದಿರೋನ್ ಯಾರು?
ನಾವು ನೋಡಿದವರು ಬೇರೆ, ಇವನಲ್ಲ ಇವನಲ್ಲ ಇವನನ್ನು ನೋಡಿಲ್ಲ ನಾನು.
ಹಾ, ಇವನಲ್ಲ. ಹಾ,
ಇವನನ್ನು ನೋಡ್ಲಿಕ್ಕಂತ ನಾವು ಹೋಗಿಲ್ಲ.
ಓಕೆ.
ಇಲ್ಲ, ನಾವು ನಮ್ಮ ಅಷ್ಟಿಗೆ ನಾವು ಕೆಲಸಕ್ಕೆ ಹೋಗ್ತೇವೆ, ಬರ್ತೇವೆ.
ಹ್ಮ್
ಬೇರೆಯವರು ಆಗ್ತಾಯಿದ್ರು, ತಕೊಂಡು ಬಂದು ಹಾಕ್ತಾಯಿದ್ರು.
ಹ್ಮ್
ಅವರು ಪರಿಚಯ ಇಲ್ಲ ನನಗೆ, ಪರಿಚಯ ನಮಗೆ ಇಲ್ಲ.
ಹ್ಮ್ ಎಷ್ಟು ಜನ ಇರ್ತಾಯಿದ್ರು?
ಅವರೊಂದು ಎರಡು ಮೂರು ಜನ ಇದ್ದರು.
ಇದೆಲ್ಲದರ ನಡುವೆ ಧರ್ಮಸ್ಥಳದ ಅಸ್ಥಿಪಂಜರ ಹುಡುಕಾಟ ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ. ಅಧಿಕಾರಿಗಳು ಮಾಸ್ಕ್ ಮ್ಯಾನ್ನ ಮುಂದಿಟ್ಟುಕೊಂಡು ಸತ್ಯ ಶೋಧನೆ ನಡೆಸುತ್ತಿದ್ದಾರೆ. ಪೃಥ್ವಿ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.